ರೀ, ಈಗಿನ ಜನ್ರಿಗೆ ಒಡಪು ಅಂದ್ರೆ ಏನಂತಾನೆ ಗೊತ್ತಿಲ್ಲ.
ಹ್ಞೂ ಹಂಗೆ ಸುಮ್ಮ ಗಸಗ್ನೆ ಹೇಳ್ಬಿಡ್ತಾರವ.
ಹಾಂ ರೀ.
ಹಾಂ, ನಮ್ಗೆ ಅರ್ಥ ಮಾಡಿ ಹೇಳ್ತೀವಿ ಎಲ್ಲ. ಅವಾಗ ಅಟ್ಟು ನಾಸುಕೊಂಡು ಅರ್ಥ ಮಾಡಿ ಹೇಳ್ತಿದ್ವಿ. ಈಗಿಲ್ಲ, ಗಡನ ಅವ್ರ ಹೆಸ್ರನ್ನೇ ಅವ್ರ ಹೆಸ್ರನ್ನೇ ಕರೀತಾರೆ ಈಗಿನವ್ರು. ಏನು ಹೇಳ್ಬೇಕು ನಾವನ ಅವ್ರಿಗೆ?
ಮೊದಲು ರೀ ಅಂತಿದ್ದೀರಿ, ಈಗ ಏನಂತಾರೆ?
ಇಲ್ಲ, ಈಗ ಅವ್ರ ಹೆಸ್ರೇ. ಹಾಂ, ಅವ್ರ ಹೆಸ್ರೇ. ಗಂಡನ ಹೆಸ್ರು ಹೆಂಡ್ತಿ ಕರೆಯೋದು, ಹೆಂಡ್ತಿ ಹೆಸ್ರು ಗಂಡ ಕರೆಯೋದು. ಇಲ್ಲ, ಅವಾಗ ಅವಾಗ ಏನು ಮಾಡ್ತಿದ್ರು ನಾ ಹೇಳ್ತೀನಿ ಕೇಳು. ಅವಾಗ ಏನು ಮಾಡ್ತಿದ್ರು? ನಮ್ಮ ನಮ್ಮ ಮಂದಿ ಆಗಲಿ, ನಮ್ಮ ಮಂದಿ ಸ್ವಾಮಿಗಳ ಮಂದಿ ಏನಂದ್ರೆ ಬರ್ರಿ ಗುರ್ತಾಯಾರ ಅಂತಿದ್ರು.
ಚಲೋ. ಹ್ಞೂ ಹ್ಞೂ
ಹಾಂ, ಗೌಡ್ರ ಮಂದಿ ಏನಂತಿದ್ರು? ಗೌಡ್ಸ ನೀವು ಏನು ಮಾಡ್ತಿದ್ದು, ಏನು ಮಾಡಕತ್ತಿ, ಒಂದು ಕಪ್ ಚಾ ಸೋಸು ಗೌಡ್ತಾನೆ ಅಂತಿದ್ರು.
ಹ್ಞೂ ಹಾಂ
ಈಗ ಇಲ್ಲ, ಹೆಸ್ರುಗೊಂಡ ಏ ಬೋರಮ್ಮ ಚಾ ಸೋಸು, ಏ ಗುರುಬಸಮ್ಮ ಚಾ ಸೋಸು ಅಂತಾರೆ.
ಹ್ಞೂ ಹಾಂ ಹೌದು ರೀ.
ಅದನ್ನ ಮೊದಲು ಮಂದಿ ಅಂತಿದ್ದಿಲ್ಲ ಅವರು.
ಹ್ಞೂ ಹ್ಞೂ
ಒಂದು ಎರಡು ಅಡಿತನ ಅವ್ರು ನೆಟ್ಟಗೆ ಮಾತೇ ಆಡಿಲ್ಲ ಅವರು.
ಹೌದು.
ಈಗಿನಾರ ಏನಾರು ಲಗ್ನ ಮಾಡ್ಕಿಕ್ಕಿನ ಮೊದಲೇ ಮಾತಾಡ್ಕೊಂತ ಹೋಗ್ಬಿಡ್ತಾರೆ.
ಹೌದು. ಮೊದಲ ಕನ್ಯಾ ನೋಡಕ್ಕೆ ಬಂದ್ರೆ ಕೈ ನೋಡ್ತಿದ್ರಿ, ಆಮ್ಯಾಗ ಕಾಲು ಬೆರಳು ನೋಡ್ತಿದ್ರಿ.
ಹೌದು, ನೋಡ್ತಿದ್ರು, ದಾರ ಹಿಡಿತಿದ್ರು.
ಈಗ ಏನು ನೋಡ್ತಾರಂದ್ರೆ ಅವ್ನಿಗೆ ಪಗಾರ ಏಟದ, ಈಕಿಗೆ ಪಗಾರ ಏಟದ ಅಂತ ನೋಡ್ತಾರೆ.
ಹ್ಞೂ, ಮತ್ತು ಅವ್ರ ಮನ್ಯಾಗ ದನ ಕೇಳಂಗಿಲ್ಲ, ಎತ್ತು ಕೇಳಂಗಿಲ್ಲ, ಅವ್ರದ್ದು ಆಸ್ತಿ ಕೇಳಂಗಿಲ್ಲ.
ಹಾಂ ಹಾಂ
ಹಾಂ, ಅವರು ಏಜ್ ಕೇಳ್ಕೊತಾರೆ.
ಹ್ಞೂ
ಅವ್ರಿಗೆ ಇವ್ರಿಗೆ ಅಷ್ಟೇ ವರ್ಷ ಎರಡು ವರ್ಷ ಇಷ್ಟೇ ಏಕೋಲ ಆಗ್ಬೇಕು. ಅವಾಗ ಹದಿನೈದು ವರ್ಷನವ್ರು ಇಪ್ಪತ್ತು ವರ್ಷನವ್ರು ಇರ್ತಿದ್ವಿ. ಆರು ವರ್ಷನೂ ಏಳು ವರ್ಷನೂ ಹತ್ತು ವರ್ಷನೂ ಲಗ್ನ ಮಾಡ್ತಿದ್ರು.
ಹ್ಞೂ
ಇಪ್ಪಿಪ್ಪತ್ತು ವರ್ಷ ಗಂಡದವ್ರು ಇರ್ತಿದ್ರು, ಹತ್ತು ಹತ್ತು ವರ್ಷನವ್ರು ಗಂಡ್ರು ಇರ್ತಿದ್ರು.
ಹ್ಞೂ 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 ಹಾಂ ರೀ, ಹೌದು ರೀ, ಹೌದು ಹೌದು ರೀ, ಹೌದು ರೀ.
ಈಗ ಮಾಡಂಗಿಲ್ಲ ಈಗ ಯವ್ವ. ಹಾಂ, ಈಗ ಅಷ್ಟೇ. ಹಾಂ, ಅದಕ್ಕೆ ಈಗ
ಈಗಿನ ಜನ್ರಿಗೆ ಒಡಪ ಹೇಳಕ್ಕೆ ಬರಂಗಿಲ್ಲ ರೀ.
ಬರಂಗಿಲ್ಲ.
ಅದಕ್ಕೆ ನಿಮ್ಮ ವಿಡಿಯೋ ಮೂಲಕ ಅವರು ಕಲಿತಾರೆ, ಒಂದೆರಡು ಹೇಳಿಬಿಡ್ರಲ್ಲ.
ಹ್ಞೂ, ಕಲಿಬೇಕು, ಕಲಿಯಬೇಕು.
ಹಾಂ ರೀ, ಅದಕ್ಕೆ ಹೇಳ್ಬಿಡ್ರಿ, ಹೇಳ್ರಿ.
ಈಗ ಅದನ್ನೆಲ್ಲ ಈಗ ಬಿಡ್ಬೇಕಿದೆಲ್ಲ.
ಹ್ಞೂ
ಮೊದಲು ಹೆಂಗಿತ್ತು ಹಂಗೆ ಮತ್ತೆ ಹಂಗೆ ಬರ್ಬೇಕು ಅದನ್ನು.
ಹೌದು ರೀ.
ಹೊಳ್ಳಿ ಹೊಳ್ಳಿ ಅದೇ ಬರ್ಬೇಕು.
ಹಾಗಾಗಿ ಅವ್ರಿಗೆ ಒಡಪ ಹೇಳ್ತೀರಿ?
ಹ್ಞೂ, ಹೇಳಲೆ?
ಹಾಂ ರೀ, ಹಾಂ ರೀ, ಹೇಳ್ರಿ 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 ಹೇಳ್ರಿ.
ಹ್ಞೂ, ಹೇಳ್ತೇನೆ.
ಹಾಂ ರೀ.
ಹ್ಞೂ ಹ್ಞೂ ಮಲ್ಲಿಗೆನಂತ ಅಂಗಿ ಮೈಸೂರು ಗ್ಯಾಸು, ಮಲ್ಲಮ್ಮನಂತ ಮಡದನ್ನ ಕರ್ಕೊಂಡು ಮಲ್ಲಿಕಾರ್ಜುನ ದರ್ಶನಕ್ಕೆ ಹೋಗ್ತಾರೆ.
ಹೌದು ಹೌದು. ಇನ್ನೊಮ್ಮೆ ಹೇಳ್ರಿ.
ಮಲ್ಲಿಗೆನಂತ ಅಂಗಿ ಮೈಸೂರು ಗ್ಯಾಸು, ಮಲ್ಲಮ್ಮನಂತ ಮಡದಿನ ಕರ್ಕೊಂಡು ಮಲ್ಲಿಕಾರ್ಜುನ ದರ್ಶನಕ್ಕೆ ಹೋಗ್ತಾರೆ ಗುರುಬಸವ ಸ್ವಾಮಿಗಳು.
ಹಾಂ ರೀ. ವಾ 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 ವಾ.
ಹಾಂ
ಹಾಂ, ಮತ್ತು ಇನ್ನೊಂದು ಹೇಳ್ರಿ ಅದೇ ಮಾತು.
ಹ್ಞೂ ಗೋಟ್ಲಿ ಪಾಟ್ಲಿ ಮುಂದೆ ರಾಜಾರಾಣಿಯಿಂದ, ರಾಜಾರಾಣಿಯಿಂದ ನಮ್ಮ ಸ್ವಾಮಿಗಳು ಬರ್ತಾರೆ, ನಾಲ್ಕು ಕಚೇರಿ ಬಂದ.
ಗೋಟ್ಲಿ ಪಾಟ್ಲಿ ಮುಂದೆ ರಾಜ ರಾಣಿ ಹಿಂದೆ. ಹಾಂ ರೀ. ಹೌದು ಹುಲಿಯ.